ಓಯ್ ಭಾರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಆರತಿ ಭಾರತಿ ಆರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಹಿಡ್ಕೊಳ್ಳೋ ಸಿದ್ದು, ಬಾರೋ. ಓಂ ಮಾಲಾ ಶ್ರೀಯಾಯ ನಮಃ.
ಓಂ ಸೋನು ಶ್ರೀನಿವಾಸಾಯ ನಮಃ.
ನಮಃ.
ಯಾರವಳು?
ಸೋನು ಶ್ರೀನಿವಾಸ್ ಗೌಡ.
ಟಿವಿ ಬಂದಿದ್ದಲ್ಲ ಅವಳು.
ಹಾ, ಅವಳೆ ಅವಳೆ.
ಹಂಗಾರೆ ನಾನು ಒಂದು ಮುತ್ತು ಕೊಟ್ಬಿಡ್ತೀನಿ ತಡಿಯೋ. ಆ ಸೋನು, ಆ ಸೋನು, ಆ ಸೋನು.
ಆಹಾ
ಲೋ ಶಿಷ್ಯ, ಫಸ್ಟಿನಿಂದಲೂ ಇದೇ ಕೆಲಸ ಆಗೋಯ್ತಲ್ಲ.
ಗುರುವೆ,
ನೀ ಯಾವ ಗಳಿಗೆಲ್ಲ ಕೈ ಹಾಕಿದ್ಲ ಇದಕ್ಕ?
ಎಲ್ಲಿಗೆ?
ಸೇರ್ಸು ಸೇರ್ಸು, ಹಾಕು ಹಾಕು ಮೈಕು.
ಆಯ್ತು ಗುರುವೆ. ಏನ? ಆಯ್ತು ಗುರುವೆ.
ಓ ಸಿದ,
ಗುರುವೆ,
ನಮಸ್ಕಾರ ಮಾಡೋ, ನಮಸ್ಕಾರ ಉದ್ದದ್ದು.
ಆಯ್ತು ಗುರುವೆ.
ಓಂ ಸೋನು ಗೌಡಾಯ ನಮಃ.
ಓಂ ಮಾಲಾಶ್ರಯ ನಮಃ. ಓಂ ನಮಃ.
ಲೋ ಸಿದ್ಧ,
ಗುರುವೇ,
ನೋಡ ಅಲ್ಲಿ ಬತ್ತಾಳಲ್ಲ ಸೋನು ಗೌಡ, ನೋಡ ಅಲ್ಲಿ ಬತ್ತಾಳ, ನೋಡ ಅಲ್ಲಿ ಬರ್ತಾ ಇಲ್ಲ ಅಲ್ವಾ?
ಎಲ್ಲಿ ಗುರುವೇ?
ಕನ್ಸು.
ಕನ್ಸು ಗುರುವೇ, ನಾನು ಕಿಸ್ ಕೊಟ್ಬಿಡ್ತೀನಿ.
ಹೋಗಪ್ಪ,
ಹೊಡೆಯಲ್ಲ ತಾನೆ
ಇಲ್ಲ ಕಣ. ಏ ಏ ಬಾರೋ ಬಾರೋ ಬಾರೋ, ಇಟ್ಕೊಳ್ಳ ಮುಂದಕ್ಕೆ.
ಗುರುವೇ?
ಅಳ್ಳಾಡ್ಸು ಗಂಟೆ.
ಅಳಾಡ್ಸನ ಗುರುವೇ? ಹಿಂಗೆ ಅಳಾಡ್ಸೋದು?
ಓಂ ಮಟನಾಯ ನಮಃ.
ಓಂ ಚಿಕನಾಯ ನಮಃ.
ಓಂ ತೀರ್ಥಾಯ ನಮಃ.
ಓಂ ಭಂಗಿಯಾಯ ನಮಃ.
ಲೋ ಸಿದ್ಧ
ಗುರುವೇ
ಮುಡ್ಕೊ ಮುಂದೆ.
ಆಯ್ತು ಗುರುವೇ.
ಲೋ
ಗುರುವೇ
ಸ್ವಲ್ಪ ತೀರ್ಥ ತಗೊಳ್ಳೋ.
ಏ ನಂಗೆ ಅಭ್ಯಾಸ ಇಲ್ಲ ಗುರುವೇ.
ಅಭ್ಯಾಸ ಇಲ್ಲ
ಬೇಡ ಗುರುವೇ.
ಏ ಬಾರು, ಏ ಬಾರ್.
ಏ ಬೇಡ ಗುರುವೇ, ನಮ್ಮ ಅಪ್ಪ ನೋಡ್ರೆ ಬೈತಾನೆ.
ನಿಮ್ಮಪ್ಪ ಬೈತಾನ?
ಹಾ ಹಾ
ನಿಮ್ಮಪ್ಪನ ನಾನು ಹೇಳ್ತೀನಿ ಬಾರೋ. ನನ್ನ ಶಿಷ್ಯ ಆದ್ಮೇಲೆ ನೀ ಎಲ್ಲ ಕಲ್ತ್ಕೊಳ್ಬೇಕು ಕಣೋ.
ಬೇಡ ಗುರುವೇ, ಬೇಡ ಗುರುವೇ.
ಹಿಡಿಯೋ ಹಿಡಿಯೋ,
ಗುರುವೇ ಏನ್ ಗುರುವೇ ಇದು?
ಹೇಳ್ಕೊಳ್ಳೋ. ಏನಿಲ್ಲ ಕಣ, ಫಸ್ಟು ಪ್ರಥಮ ಅಲ್ವೇನೋ, ಆಗ್ತಾ ಆಗ್ತಾ ಸರೋಗುತ್ತೆ.
ಹಾ
ಏರ್ಸು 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 ಬಾರೋ.
ಹಂಗಂತೀರ ಗುರುವೇ? ಔಪ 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 ಔ ಔ. ಏನ್ ಗುರುಗಳೇ ಎತ್ತುದ್ರಲ್ಲಿ ಬ ಸಾಂಗ್ ಅನ್ಸುತ್ತೆ ನೀವು
ಲೋ
ಗುರುವೇ?
ಆಫೀಸು ಆಫೀಸು
ಆಫೀಸ್ ಅಲ್ಲ ಗುರುವೇ, ಅದು ಚಿಕನ್ ಪೀಸು.
ಚಿಕನ್ ಪೀಸು ಹಿಡಿಯೋ
ಗುರುವೇ ನಿಂಗ
ಬಿಡ, ಹಾಕೋ. ಸಣ್ಣದಾಕೋ ಸಣ್ಣದಾಕೋ ಸಣ್ಣದಾಕೋ, ಹಾಕೋ ಹಾಕೋ.
ಸಣ್ಣ ನನ್ನ ಮಗ ದಪ್ಪ ಹಾಕ್ಬಿಟ್ಟು ನೀ ಸಣ್ಣ. ಗುರುವೇ ಗುರುವೇ ಇನ್ನೊಂದ್ಸರಿ ಕುಡಿತೀನಿ.
ಕುಡಿಯೋ.
ಹೊಡಿತಾನೆ
ಇಲ್ಲ ಕುಡಿಯೋ,
ಗುರುವೇ, ಕೂತ್ಕೊ.
ಬೇಡ ಬಿಡು, ಹಾಕೋ. ಬಲ ಬಲ
ಓ ಧಮ್ಮರ ಧಮ್ ಋಕ್ ಜಯ ಹಂ ಬೋಲೋ ಶುಭ ಶ್ಯಾಮ್. ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್.
ಗುರುವೇ ಏ ಬೇಡ ಬೇಡ ಗುರುವೆ, ನನ್ ಕೈಲಿ ಆಗುದಿಲ್ಲ ಅದು. ಅಯ್ಯೋ, ನೀವು ಎಣ್ಣೆ ಕುಡೀರಿ ಅಂತ ಕುಡಿದ್ಬಿಟ್ಟೆ. ಇದ್ ಮಾತ್ರ ಬೇಡ ನಂಗೆ.
ಏಯ್, ನನ್ನ ಶಿಷ್ಯ ಆದ್ಮೇಲೆ ಇದನ್ನು ಕಲ್ತ್ಕೊಳ್ಬೇಕು ಬಾರ.
ಗುರುಗಳ,
ಅಲ್ಲಿ ಆನಂದಣ್ಣ ಬೇಜಾರು ಮಾಡ್ಕೊಳ್ತಾರೆ, ಬಾರ ನೋಡ್ಲಿ ಕುಡಿಯೋ.
ಯಾರ ನೋಡಿದ್ರ ಗುರುಗಳ?
ಧರ್ಮರಧಂ ರುಕ್ ಜಯ ಹಂ ಬೋಲೋ ಶುಭ ಶ್ಯಾಮ್. ಹರೇ ಕೃಷ್ಣ ಹರೇ ರಾಮ್, ಹರೇ ಕೃಷ್ಣ ಹರೇ ರಾಮ್, ಹರೇ ಕೃಷ್ಣ ಹರೇ ರಾಮ್.
ಲೋ ಸಿದ್ಧ,
ಗುರುವೆ,
ಎಣ್ಣೆನ ಒಡೆದಾಯ್ತು,
ಹಾ
ಚಿಕನ್ ಪೀಸ್ನೂ ತಿಂದಾಯ್ತು, ಭಂಗಿನೂ ಹೊಡೆದಂಗಾಯ್ತು.
ಹಾ ಆಯ್ತು.
ಅದಿರಲಿ,
ಹಾ
ನಿನ್ನೆ ನಾನು ಇಲ್ಲದೇ ಇರೋ ಟೈಮಲ್ಲಿ ಮಠದಲ್ಲಿ ನನ್ನ ಬಗ್ಗೆನೇ ಟೀಕೆ ಮಾಡ್ತಾ ಇದ್ದಂತಲ್ಲ.
ಹಾ ಯಾರ್ ಗುರುವೆ ಹೇಳ್ದವ್ರು?
ಲೋ ಸಿದ್ಧ, ಅಲ್ಲ ಕಲಾ ಛತ್ರಿ ನನ್ನ ಮಗನೇ, ಮುಲ್ಲಾ ಸಾಬ್ರ ಅಂಗಡಿಯಲ್ಲಿ ಮೂರೊತ್ತು ಪಂಪ ಹೊಡ್ಕೊಂಡು ಹೊಡ್ಕೊಂಡು ಪಂಚರ್ ಹಾಕೊಂಡಿದ್ದು ನನ್ನ ಮಗನ ನಾನು ನನ್ನ ಮಠಕ್ಕೆ ಸೇರ್ಸಿದ್ರೆ ನನ್ನೇ ಟೀಕೆ ಮಾಡ್ತಿಲ್ಲ.
ಹಾ
ಟೀಕೆ ಎಲ್ಲ ಗುರುವೆ,
ಟೀಕೆ ಎಲ್ಲ ಗುರುವೆ, ನಾವ್ ನಿನ್ನ ಸ್ತುತಿ ಆಡ್ತಿದ್ದೆ, ಸ್ತುತಿ.
ಲೋ ಸಿದ್ಧ, ಇತ್ತೀಚೆಗೆ ಭಕ್ತರುಗಳ ಕಾಟ ಜಾಸ್ತಿ ಆಗ್ಬಿಟ್ಟೈತೆ.
ಹಾ ಹೌದೌದು, ಜನಸಾಗರ.
ಈಗೊಂದು ಇತ್ತೀಚೆಗೆ ಭಕ್ತರದು ಕಾಟ ಜಾಸ್ತಿ ಆಗ್ಬಿಟ್ಟೈತೆ.
ಹಾ
ಇರ್ಲಿ, ಭಕ್ತರದ್ದು ಇರ್ಲಿ.
ಹಾ
ಇದೇ ಸಂತೋಷದಲ್ಲಿ ಯಾವುದಾದ್ರೂ ಒಂದು ಭಕ್ತಿ ಪದವಾದ ತತ್ವದ ಹಾಡ.
ಹಾ ಆಯ್ತು ಗುರುವೆ.
ನೀ ಮುದುಕಿ ಹಂಗೆ ಮುಸ್ಕು ಹಾಕೊಂಡ್, ನೀ ಮುದುಕಿ ಹಂಗೆ ಮುಸ್ಕು ಹಾಕೊಂಡ್ ಮ್ಯಾಗೊಂದ್ ಕಂಬ್ಳಿ ಒಂದ್ ಹಳ್ಳಿ ಒಳಗೆ ಕೂತ್ಕೊಂಡಿದ್ದೆ. ಯಾರು ಬಂದು ನೋಡುತ್ತಾರೆ ನಿಂಗವ್ವ, ನಿನ್ನ ಯಾರು ಬಂದು ಕರೀತಾರೆ ನಿಂಗವ್ವ, ನಿನ್ನ ಯಾರು ಬಂದು ಕರೀತಾರೆ ನಿಂಗವ್ವ, ನಿನ್ನ ಯಾರು ಬಂದು ಕರೀತಾರೆ ನಿಂಗವ್ವ.
ಲೋ ಸಿದ್ಧ,
ಗುರುವೆ,
ಯಾವ್ದಾದ್ರು ಒಂದು ಭಕ್ತಿ ರಸವಾದ ಹಾಡು ಹಾಡು ಅಂದ್ರೆ ಯಾವ್ದ ಮುತ್ಕಿ ಪತ್ಕಿ ಅಂತ ಆಡ್ತಾ ಇದೆಯಲ್ಲ. ಲೋ, ನಾನು ಆಡ್ತೀನಿ ನೋಡು ಈಗ.
ಆಡಿ
ಓ ಎಲ್ಲ ಜೋಗಪ್ಪ ನಿನ್ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ ಅರಮಾನೆ.
ಲೋ ಸಿದ್ಧ,
ಗುರುವೇ.
ಹಾಡು.
ಎಲ್ಲ ಹಾಡಾಯ್ತು.
ಹಾ.
ಯಾರ ಭಕ್ತರು ಬಂದ್ರು ಬರ್ಬೋದು.
ಓಹೋ.
ನಾನು ಎಣ್ಣೆನ ಜಾಸ್ತಿ ಹೊಡೆದ್ಬಿಟ್ಟು ಎಲ್ಲ ಗುರು ಗುರು ಅಂತ ತಿರುಗ್ತಾ ಐತೆ ಕಣ ತಲೆ.
ಓ, ಖಾಲಿನೇ ಮಾಡ್ಬಿಟ್ಟಿದ್ರೆ. ಹಾ.
ಒಂದು ಸ್ವಲ್ಪ ಇಲ್ಲೇ ಮನೆ ಕೊಡ್ತೀನಿ ಕಣ.
ನೀವು ಸರಿ ಗುರುಗಳೇ, ಆಯ್ತು. ಓಹ್, ನನಗೂ ಯಾಕೆ ನಿದ್ದೆ ಬರಕತ್ತತೆ, ಮನಿಕೋಬಿಟ್ರ ಸರಿ.
ಏ, ಗಂಡ್ಮಕ್ಳು ಧ್ವನಿ ಅಪ್ಪರ್ಗೆ ಕೇಳಿಸಲ್ಲ ಅನ್ಸುತ್ತೆ. ನಾನ್ ಕರಿತೀನಿ ನೋಡೀಗ. ಅಪ್ಪರೇ, ಅಪ್ಪರೇ, ದೊಡ್ಡಪ್ಪರ್ ಇದಾರೇನ್ರಿ?
ಯಾಕೆ ಗುರುವೇ
ಲೋ ಸಿದ್ಧ,
ಚಳಿ ಕಳಿತೇನ?
ಯಾರೋ ಹೆಣ್ಬತ್ಲು ಅಪ್ಪರೇ ಅಪ್ಪರೇ ಅಂತ ಕರಿತಾಳೆ ಕಣ.
ನಿಮ್ಮನ್ನ?
ನೋಡ್ಕೊಂಡ್ ಬರೋಗು,
ಸರಿ ಆಯ್ತು, ನೋಡ್ತೀನಿ ರೀ.
ಹೋಗ ನೋಡ್ಕೊಂಡ್ ಬರೋ. ಏ ಬಾರಲೇ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ ಸಾಟಿ ಬೇರಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ. ಶಿವ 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 ಎಂದರೆ ಭಯವಿಲ್ಲ, ನಾಮಕ ಸಾಟಿ ಬೇರಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ.
ಗುರುವೇ,
ಹಿಂದಕ್ಕಿರ್ಲಿ ನಮ್ ಮುಂದಕ್ಕೆ.
ಯಾರೋ ಮರಿಯಪ್ಪನೇನು?
ಅವ್ರೇನ್ರಿ ಮರಿಯಪ್ಪನವ್ರೆ? ದೊಡ್ಡ ಬುದ್ಧಿಯ ಇದಾರೇನ್ರಿ?
ಹಾ, ಇದ್ದಾರೆ ಇದ್ದಾರೆ, ಒಳಗೆ ಬನ್ನಿ. ಅವ್ರೀಗ ಪೂಜಾ ಗೃಹದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಇರ್ರಿ, ನೀ ಬಂದಿರೋ ಸೂಚನೆ ಕೊಡ್ತೀನಿ. ವೇದಾಂತ ವೈದ್ಯ ವೈರಾಗ್ಯ ರಾಜ ಶಿವಾನಂದ ಸದ್ಗುರು ಮಹಾರಾಜಕ್ಕೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಭಕ್ತ ಕೂಗಿಕೊಳ್ಳಲು ಕಾರಣವೇನು?
ಗುರುವೇ, ಬಾಗ್ಲಲ್ಲಿ ದಂಪತಿಗಳು ಮಕ್ಕಳು ಫಲ ಕೇಳ್ಕೊಂಡು ಬಂದಿದ್ದಾರೆ. ಅಪ್ಪಣೆಯಾದರೆ
ಆದಿತ್ಯ ಅಸ್ತೇ
ಆಹಾ
ಬುಧಾನುರಾಧ ವೈಜಯಂತಿ ಮಾಲಾ
ರಾಧಾ ಮಾಲಾ
ಬಿ ಸರೋಜಾ ದೇವಿ
ದೇವಿ
ಅಮೃತ ಸಿದ್ಧಿಯೋಗ
ಏನ್ ಗುರುವೇ?
ಬಂದ ವೇಳೆ ಬಹಳ ಚೆನ್ನಾಗಿದೆ.
ಆಹಾ,
ಅಮೃತ ಸಿದ್ಧಿಯೋಗನೂ ಇದೆ. ನಮ್ಮ ಕೆಲಸ ಪಾಸಾದರೂ ಆದವು. ಅವರನ್ನು ಈ ನಮ್ಮ ಲಿಂಗ ಪೂಜೆಯ ದರ್ಶನಕ್ಕೆ ಅವರನ್ನು ಒಳಗಡೆ ಬಿಡು.
ಹಾ, ಒಳಗೆ ಬಿಡ್ತೀನಿ, ಒಳಗೆ ಬಿಡ್ತೀನಿ, ಬಿಡಿಸ್ಕೋಬೇಡ.
ಏನ್ರಿ ನಿಮ್ ಸ್ವಾಮಿಗಳು ಲಿಂಗ ಪಂಗ ಲಂಗ ಅಂತವ್ರೆ?
ಅದೆಲ್ಲ ಲಿಂಗ ಪೂಜೆ ವಿಷಯ ನಿನ್ಗೆ ಅರ್ಥ ಆಗೋದಿಲ್ಲ, ಸುಮ್ಮನಿರೋ. ಸತತ 25 ವರ್ಷಗಳಿಂದ ಅವ್ರ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ನನ್ಗೆ ಗೊತ್ತಾಗಿಲ್ಲ ನಮ್ ಗುರುಗಳು ಲಿಂಗ ಪೂಜೆ ವಿಷಯ. ಇನ್ ನಿಮ್ಗೆ ಹೆಂಗ್ ಅರ್ಥ ಆಗ್ಬೇಕು?
ಅದಕ್ಕೆ ನಿನಗೆ ಹೇಳೋದು ಎಲ್ಲದಕ್ಕೂ ಮಧ್ಯ ಬಾಯಿ ಹಾಕೊಂಡು ಹೋಗ್ಬೇಡ ಅಂತ. ಸ್ವಾಮಿಗಳು ಹೇಳಿದ ಅರ್ಥ ಆಯ್ತಾ?
ಅರ್ಥ ಆಯ್ತು ಕಣಮಿ.
20 ವರ್ಷದಿಂದ ಅವ್ರವ್ರ ಲಿಂಗ ಅವ್ರವ್ರೇ ನೋಡ್ಕೊಂಡಿಲ್ವಂತೆ. ನಮಗೆ ಯಾಕ್ ಬೇಕು ಅವ್ರ ಲಿಂಗದ ವಿಷಯ?
ಆತು ಬಿಡು ಮಾಡು.
ಅಪ್ಪರೇ, ಲಿಂಗ ಪೂಜೆ ಸಮಯಕ್ಕೆ ಬಂದಿದೀವಿ ಅಂದ್ಮೇಲೆ ಕೆಲಸ ಪಾಸ್ ಆಯ್ತದೆ ಅಲ್ವೇನ್ರಿ?
ಓಹೋ, ನಿಮ್ಮ ಕೆಲಸವೂ ಪಾಸ್ ಆಗುತ್ತೆ, ನಮ್ಮ ಅಜ್ಜವ್ರ ಕೆಲಸವೂ ಪಾಸ್ ಆಗುತ್ತೆ.
ಯಾಕೋ ಕೈ ತೋರಿಸ್ತಾರೆ, ರೀತಿ ಸರಿ ಇಲ್ವಲ್ಲ. ಸರಿ ನಡಿ ಹೋಗೋಣ, ಇನ್ನೇನ್ ಆಶೀರ್ವಾದ ತಗೊಳ್ಳೋಣ.
ಯಾಕ್ರಿ ಹೆಂಗಾಡೋರು ಹುಚ್ಚು ಬಂದನಾಗೆ ಇನ್ ದೊಡ್ಡಪ್ಪರು?
ನಿಂಗೇನ್ ಬುದ್ಧಿ ಆಯ್ತಾ ನಿನ್ಗೆ? ನೀನ್ ಯಾಕೆ ಒಳಗೋಗಿದ್ದೆ? ನಿನ್ನೇನ್ ಕೆಲ್ಸ ಇತ್ತು ಅಂತ ಒಳಗಡೆ?
ನೀನೇ ಹೋಗು ಅಂದ್ರಲ್ರಿ.
ಯೋ, ನಾನ್ ಹೇಳಿದ್ದು.
ಮಾಳವನು ಮಾತ್ರ. ಒಂದ್ ವೇಳೆ ನಿನ್ನಂತ ಗಂಡಸರು ನೆರಳು ಬಿದ್ರೆ ಆ ಮಂತ್ರ ಎಲ್ಲ ನೆರವೇರಕ್ಕಿಲ್ಲ.
ಈ ವಿಷಯನ ಮೊದ್ಲೇ ಹೇಳ್ಬಾರ್ದಿತ್ತ ನೀನು. ಮಾಡು.
ಯವ್ವ ನಾ ಬರಲ್ಲ.
ಏ ಬಾಯಿ, ಏ ಬಮ್ಮಿ,
ಏ ಹೋಗು. ಏ ಅವಯ್ಯ ಬಿಡಿಸ್ಬೋದ ನಡ್ದಂಗ ಆಡ್ತಾನ, ನಾ ಬರಲ್ಲ.
ಏ ಬಾಯಿಲಿ
ನಾ ಬರಲ್ಲ.
ತಗೋ, ಇದು 50 ರೂಪಾಯಿನ ಅಜ್ಜವ್ರ ಮುಂದೆ ಮುಡ್ಬಿಟ್ಟು ಆಶೀರ್ವಾದ ಮಾಡಿ ತಗೋ, ಅವ್ರು ಹಾಕ್ತಾರೆ, ಹಾಕಿಸ್ಕೊಂಡು ಬಾ.
ಏನಂದಿದ್ ನೀನು?
ಮಂತ್ರಣ ಕಣೋ, ಮಂತ್ರ ಹಾಕಿಸ್ತಾರೆ, ಹಾಕೊಂಡು ಬಾ ಅಂತ ಹೇಳ್ದೆ.
ಹಿರಿಯ, ಯಾಕೋ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ಸಾನೆ ಭಯವಾಯ್ತೈತೆ. ಇವಯ್ಯ ನೋಡಿದ್ರೆ ಅವಾಗಿಂದ ಜ್ವಲ್ಸುಸ್ಕೊಂಡ್ ನನ್ನೇ ನೋಡ್ತಾವ್ನೆ. ಅದು ನೋಡಿದ್ರೆ ಲುಂಗಿ ಪಂಗಿ ಎಲ್ಲ ಎತ್ಕೊಂಡ್ ಸಟ್ ಪಟ್ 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 ಅಂತ ನೋಡ್ತದೆ. ನಂಗ್ ಸಾನೆ ಭಯವಾಯ್ತೈತೆ. ಬಾ, ಹಾಕದ್ ಹಾಕ್ತಾರೆ, ಇಬ್ರಿಗೂ ಸೇರ್ಸಿ ಹಾಕ್ಲಿ ನಡಿ.
ಓಂ ಹರ ಹರ ಓಂ ಓಂ ಶಂಕರ.
ಛೇ ಛೇ ಛೇ, ಹಾಗೆ ಮಾಡೋದಿಕ್ಕೆ ಬರೋದಿಲ್ಲ ಅಮ್ಮ. ಈತ ನಿನ್ನ ಜೊತೆ ಬಂದ್ರೆ ಛೇ ಛೇ ಛೇ, ಹಾಗೆ ಮಾಡೋದಿಕ್ಕೆ ಬರೋದಿಲ್ಲಮ್ಮ. ಈತ ನಿನ್ನ ಜೊತೆ ಬಂದ್ರೆ ನಮ್ಮ ಅಜ್ಜವ್ರ ಮಂತ್ರ ಕೆಲಸ ಮಾಡೋದಿಕ್ಕ ಆಗೋದಿಲ್ಲ. ಇದ್ರ ಮೇಲೆ ನಿಮ್ಮಿಷ್ಟ.
ಮಾಡು, ಸುಮ್ಮನೆ ಹೋಗು. ಇಷ್ಟಿನಿಂದ ಪ್ರಯತ್ನ ಪಟ್ಟದ್ದೆಲ್ಲ ನಮ್ಮೂರ್ ಒಳೆಯಲ್ಲಿ ಹುಣಸೆ ಅಂತ ಹೇಳ್ದಂಗೆ ಆಯ್ತದೆ. ಅಂದವ ಇಂಥದ್ದು ಒಂದು ಗಂಡ ಮಗ ಅಲ್ಲಿ ಹೋಗಿ ಮಂದಿಸ್ಕೊ ಬರಾಕ
ಯಾವಾಗ ನೋಡಿದ್ರು ನನ್ನನ್ನೇ ಮುಂದೆ ಬಿಡ್ತೀಯ ನೀನು. ನೀ ಮಾಡೋ ಕೆಲ್ಸ ಸರಿಯಾಗಿ ಮಾಡಿದಿದ್ರೆ ಇನ್ನೊಬ್ರು ತವ ಕೇಳೋ ಪರಿಸ್ಥಿತಿ ಬರ್ತಿತ್ತ
ಆಯ್ತು, ಗೊತ್ತಾಯ್ತದೆ ಆಮೇಲೆ.
ಏನ್ ಗೊತ್ತೈತೆ ಬಾಯ್ಲಿ. ಹಿರಿಯ, ಯಾಕೋ ಸ್ವಾಮಿಗಳು ನೋಡ್ತಾ ಇದ್ರೆ ಸಾನೆ ಈಟ್ನಾಗಿರಂಗ್ ಕಾಣ್ತಾವ್ರೆ.
ಹೇಳು. ಹಾ
ಈಗ ನಿನ್ ಮಾತಿಗೆ ಬೆಲೆ ಕೊಟ್ಟು ಒಳಗಡೆ ಹೋಯ್ತಾ ಇದೀನಿ.
ಆಯ್ತು.
ಒಳಗಡೆ ಹೋಯ್ತಿದ್ದಂಗೆ ಏನಾದ್ರೂ ಶಬ್ದ ಬಂದ್ಬಿಟ್ರೆ ಪಟಾರ್ ಅಂತ ಓಡ್ ಬಂದ್ಬಿಡು.
ಪಾಟಾರ ಅಂತ ಕೂಗು, ನಳ ಮುರಿದಾಕ್ಬಿಡ್ತೀನಿ ಸೊಂಟ ಅವರು.
ಶಬ್ದ ಅಂದ್ರೆ ಅಲ್ಲ, ನೀ ಶಬ್ದ ಮಾಡಿದ್ರೆ ತಾನೇ ನಿಂಗೆ ಶಬ್ದ ಯಾವ್ದು ಅಂತ ಗೊತ್ತಾಗಕ್ಕೆ.
ನೀನು ಮಾಡೋ ಶಬ್ದವ ಓಲಿ, ನಾನ್ ಮಾಡೋದು ಬೇಡ.
ನಿನಗೆ ಆ ಥರ ಅರ್ಥ ಆಯ್ತು ಅನ್ನು.
ಹಿರಿಯಾನು ಬಂದ್ಬಿಡ್ತೀನಿ.
ಹ್ಞೂ ಸರಿ ಆಯ್ತು.
ಹಾ ಹುಷಾರು.
ಎತ್ತಾಗೂ ಹೋಗ್ಬೇಡ, ಇಲ್ಲೇ ಇರ್ಬೇಕು.
ಹಾ ಇಲ್ಲೇ ಕಣ್ ಹೋಗು. ಮಾತು ಬಿಡು, ಮಾತು.
ಹ್ಞೂ ಆಮೇಲೆ ಎಲ್ಲ ಮುಗಿದ್ಮೇಲೆ ಬಂದ್ಬಿಟ್ಟಿಯೇ, ಎಲ್ಲದಕ್ಕೂ ಅಲ್ಬಿಡ್ತದ ಇದೊಂದು. ಅಪ್ಪರೇ ಅಡ್ಬಿದ್ದೆ.
ಯಾವುದು ಈ ಗೊಂಬೆ ಯಾವುದು? ಊರ್ವಶಿಯ ಕುಲವು ಮೇನಕೆಯ ಚೆಲುವು ಯಾವುದೋ ಈ ಬೊಂಬೆ ಯಾವುದು? ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ ಕಾಳಿದಾಸನ ಪ್ರೇಮಗೀತೆಯೋ.
ಏನು ರೂಪ ರಾಶಿ, ರಂಬೆಯು ಊರ್ವಶಿಯು, ಈ ಊರ ಸುರ ಸುಂದರಿಯು ಬಾ ಭಕ್ತಳೆ ಕುಳಿತಿಕೋ.
ಮರಿಯಪ್ಪ, ಮರಿಯಪ್ಪ, ನೀ ಯಾಕೆ ಅಲ್ಲೇ ನಿಂತಿದ್ಯಾ? ಈ ಸಣ್ಣವ್ರ ಸೇವೆಯನ್ನು ಮಾಡು. ಬಾ, ಕೂರ್ಕೋ.
ಅಷ್ಟು ದೂರ ಯಾಕೆ ನಿಲ್ಲುತ್ತೀಯ ಭಕ್ತಳೆ? ಬಾ, ಇಲ್ಲಿ ಬಾ, ಈ ನನ್ನ ಸಮೀಪಕ್ಕೆ ಬಾ, ಈ ನನ್ನ ತೊಡೆಯ ಮೇಲೆ ಕುಳಿತಿಕೋ ಬಾ.
ಮಾಡಪ್ಪ.
ಅಪ್ಪರೇ, ನೀವು ನಮ್ಮನ್ನ ಆ ಥರ ಎಲ್ಲ ಮುಟ್ಟಬಾರ್ದು. ನಾವು ಕೀಳ್ಜಾತಿ ಜನ, ನಮ್ ಬಳಕೆ ನಿಮ್ಗೆ ಆಗೋದಿಲ್ಲ.
ಬಾ ಭಕ್ತಳೆ ಕುಳಿತಿಕೋ. ನಾವು ಪೂಜೆಯನ್ನು ಶುರು ಮಾಡಬೇಕಾದರೆ ಶ್ರೀಕೃಷ್ಣ ಪರಮಾತ್ಮನ ಜ್ಞಾನವನ್ನು ಮಾಡಬೇಕು ಭಕ್ತಳೆ.
ನರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ ಕಳ್ಳರ ಕಳ್ಳ ಕೃಷ್ಣನು ಬಂದ. ಕೃಷ್ಣ ಮುರಾರೇ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ.
ಈಗಲೇ ಕುಳಿತುಕೊಳ್ಳುತ್ತೀಯ.
ಅಪ್ಪರೇ, ಇದೇನಿದು ಎತ್ತೆತ್ತಗ್ ಬೇಕು ಅತ್ತತ್ತಾಗೆ ಹಿಡ್ಕತ್ತೀರ, ಎಲ್ಲೆಲ್ ಬೇಕು ಅಲ್ಲಲ್ಲೇ ಎಳಿತೀರ. ನಮ್ ಬಳಕೆ ಎಲ್ಲ ನಿಮ್ಗೆ ಆಗೋದಿಲ್ಲ ಅಪ್ಪರೇ.
ಬಳಕೆ ಬಳಕೆ ಎಲ್ಲ ಆಗುತ್ತೆ.
ನೀನ್ ಈಗಲೇ
ಜಾತಿ ವಿಜಾತಿ ಎನ್ನಬೇಡ. ದೇವನೊಲಿದ ತಾತನೇ ಸರ್ವಜ್ಞನೆಂದು ಕವಿಯೇ ಹೇಳಿರುವಾಗ ನಮ್ಮಲ್ಲಿ ಜಾತತೆಗೆ ಆಸ್ಪದವಿಲ್ಲ ಭಕ್ತಳೆ,
ಆಹಾ, ಅಂದ್ರೆ ನೀವು ಜಾತಿ ಗೀತಿ ಏನು ನೋಡಲ್ಲ ಅನ್ನಿ?
ಇಲ್ಲ ಭಕ್ತಳೆ.
ಈಗ ಗೊತ್ತಾಯ್ತು, ನೀವೊಂಥರ ನಿತ್ಯಾನಂದ ಸ್ವಾಮೀಜಿಗಳಿದ್ದಂಗೆ ಏನಿ.
ಹೌದು ಹೌದು.
ಅಂದ್ರೆ ಅಪ್ಪರೇ, ನಮ್ಮ ಮನೇಲಿ ಊಟನು ಮಾಡ್ತೀರೇನ್ರಿ?
ಓ, ನೀವು ಪ್ರೀತಿಯಿಂದ ಔತಣವನ್ನು ಕೊಟ್ಟರೆ ಊಟವನ್ನು ಮಾಡುತ್ತೇವೆ, ಅದನ್ನು ಮಾಡುತ್ತೇವೆ.
ಆ ಅಪ್ಪರೇ, ನಿಮ್ಮನ್ನ ಎಂದು ನಮ್ಮ ಮನೆ ಕರ್ಕೊಂಡೋಗಿ ಊಟ ಬಡಿಸ್ತೀನೋ ಅಂತ ಜೀವ ಉಕ್ಕರಿಸ್ತೈತೆ ಅಪ್ಪರೇ.
ನಿಜ ಭಕ್ತಳೇ, ನಿಮ್ಮಂತವರ ಮನೆಗೆ ಬರುವುದು ಅಂದರೆ ನಮಗೂ ಒಂದು ತರ ಉಕ್ಕರಿಸಿದಂಗೆ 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 ಆಗುತ್ತದೆ ಭಕ್ತಳೇ.
ಹೂನ್ರಿ ಅಪ್ಪರೇ, ಈಗ ಉಕ್ಕುತ್ತದೆ. ಯಾರಾದ್ರೂ ಸರಿಯಾಗಿ ಇಕ್ಕು ಬಿಟ್ರೆ ಉಕ್ಕದೆಲ್ಲ ನಿಂತೋಯ್ತದೆ. ಅಪ್ಪರೇ, ನಮ್ಮ ಮನೆಗೆ ಎಂದು ಊಟಕ್ಕೆ ಬರ್ತೀರಿ?
ಆ ನೀನು ಎಂದು ಬಾನ್ನುತ್ತೀಯೋ
ಹಾ
ಅಂದೇ ಬರುತ್ತೇವೆ, ಆದರೆ ಹಗಲೊತ್ತಿನಲ್ಲಿ ಆಗುವುದಿಲ್ಲ.
ಹಾ
ಯಾಕೆ ಎಂದರೆ ಈ ನಮ್ಮ ಚೆನ್ನಪ್ಪನನ್ನು ಕಣ್ಣು ತಪ್ಪಿಸಿ ಬರೋಕ್ಕೆ ಆಗಲ್ಲ, ಅಲ್ಲಿ ನಮ್ಮ ಆನಂದು ಮಹೇಶ್ ಅವರ ಕಣ್ಣನ್ನು ತಪ್ಪಿಸಿ ಬರೋಕ್ಕೆ ಆಗಲ್ಲ.
ಹಾ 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 ಹಾ.
ರಾತ್ರಿ ವೇಳೆ ಆದರೆ ಹೊಳೆ ಇದೆಯಲ್ಲ, ಹೊಳೆಯನ್ನಾರು ಹೀಗೆ ಬರುತ್ತೇವೆ, ಕಾಂಪೌಂಡನ್ನು ಹಾರಿ ಬರುತ್ತೇವೆ, ಮೋರಿಯನ್ನು ದಾಟಿ ಬರುತ್ತೇವೆ. ಇಷ್ಟಾದರೆ ಬರುತ್ತೇವೆ ಭಕ್ತಳೆ.
ಪರವಾಗಿಲ್ಲ ಅಪ್ಪರೇ, ನಿಮ್ಮಲ್ಲಿ ಎಲ್ಲಾ ಅಂಗಾಂಗಗಳು ಕೆಲಸ ಮಾಡ್ತಾ ಇದಾವೆ.
ಹಾ, ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾವೆ ಭಕ್ತಳೆ.
ಆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಪ್ಪರೇ, ಮುಂದಿನ ವಾರ ನಮ್ಮೂರ್ನಲ್ಲಿ ಕಡ್ಬಿನ ಕಾಳಗ ಅಂತ ಹಬ್ಬ ಐತೆ, ಅಂತ ಹಬ್ಬಕ್ಕೆ ಊಟಕ್ಕೆ ಬರ್ತೀರೇನ್ರಿ?
ಹಾ, ಓ, ಅವಶ್ಯಕವಾಗಿ ಬರುತ್ತೇವೆ.
ಹೋಗಿ ಅಪ್ಪರೇ, ನೀವು ಬರೀ ಸುಳ್ಳೇ ಹೇಳ್ತೀರಾ. ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ನನ್ ಕೈ ಮೇಲೆ ಕೈ ಮಡಿಗೆ ಭಾಷೆ ಕೊಡಿ ಮತ್ತೆ.
ಈಗನ್ನುತ್ತೀಯೋ ಯಾರು ಬೇಡ ಅನ್ನುತ್ತಾರೆ, ತಕೋ ಭಾಷೆನಾ?
ಆ
ಹಾ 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 ಹಾ. ಈ ಕೈನ ಮುಟ್ತಾ ಇದ್ರೆ ಒಂಥರ ಕುಳ್ಳು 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 ಅನ್ನುತ್ತೆ.
ಓ ಓಹೋ, ಏನಪ್ಪ ಇದು?
ಆಹಾ, ಇಲ್ಲ,
ಫಸ್ಟ್ ಗ್ರಾಮ ಪಂಚಾಯತಿಲಿದ್ದ, ಈಗ ತಾಲೂಕ್ ಪಂಚಾಯತಿಗೆ ಬಂದ್ಬಿಟ್ಟ.
ಇಲ್ಲಿ ಮುಟ್ತಾ ಇದ್ರೆ ಒಂಥರ ಮುಲು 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 ಅನ್ನುತ್ತೆ. ಆಹಾ, ಇಲ್ಲಿ ಮುಟ್ಟಿದ್ರೆ
ಓಹೋ, ಈಗ ಜಿಲ್ಲಾ ಪಂಚಾಯತಿಗೆ ಬಂದ.
ಒಂಥರ ಕರೆಂಟು ಪಾಸಾದಂಗೆ ಆಗುತ್ತದೆ ಭಕ್ತಳೆ.
ಅಪ್ಪರೇ, ಏನಿದ್ರು ನಿಮ್ ಕೆಲ್ಸ ಇಲ್ಲಿ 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 ಅಷ್ಟಕ್ಕೆ ಮುಗೀತು. ಇದು ಸೆಂಟ್ರಲ್ ಗೌರ್ಮೆಂಟು, ಇದಕ್ಕೇನಿದ್ರು ನನ್ ಗಂಡನೇ CM. ಇಲ್ಲಿ ಮಾತ್ರ ಕೈ ಹಾಕಕ್ ಹೋಗ್ಬೇಡಿ.
ಶಿವನೇ ಶಂಭುಲಿಂಗ. ಆ
ಅಂದ ಹಾಗೆ ನಿನ್ನ ಹೆಸರೇನು?
ಅಂದಾಗೆ ನಿನ್ನ ಹೆಸರೇನವ್ವ?
ನನ್ನ ಹೆಸರು ಮಾಳವ್ವ.
ಮಾಳವ್ವ.
ಮಾಳು,
ಅಪ್ಪರೇ,
ನೀನು ಕೀಳು ಕುಲದವಳಾದರೂ ಎಷ್ಟೊಂದು ಸುಂದರಿ ಆಗಿದ್ದೀಯ. ನಿನ್ನನ್ನ ನೋಡ್ತಾ ಇದ್ರೆ ನನ್ನ ಜೀವ ಜುಮ್ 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 ಅನಿಸ್ತದೆ.
ನಮ್ಮ ಆಕೆಗೆ ಮಂತ್ರಿಸೋದ್ರ ಶುರು ಮಾಡಿರ್ಬೋದಲ್ಲ.
ಆಹಾ, ಪ್ರಥಮ ಮಂತ್ರ ಎಲ್ಲ ಈಗ ಶುರುವಾಗ್ತಿದೆ. ಸ್ವಲ್ಪ ತಡಿಯೋ, ಇನ್ 5 ನಿಮಿಷ ಮುಗಿಸ್ಬಿಡ್ತಾರೆ.
ಓ ಮರಹರ!
ಓಂ ಶಿವ ಶಿವ, ಓಂ ಶಿವ ಶಿವ, ಭಯವಿಲ್ಲ ಭಯವಿಲ್ಲ.
ಏನಿದು ಗದ್ದಲ? ನಿನ್ನನ್ನು ನೋಡ್ತಾ ಇದ್ದರೆ ಮಾಳು, ನನ್ನ ಜೀವ ಜುಮ್ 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 ಅನಿಸ್ತದೆ ಮಾಳು.
ಕುಂತಲ್ಲಿ.